ವಿಶ್ವಾವಸುನಾಮ ಸಂವತ್ಸರದ ಈ ಮಾರ್ಗಶಿರ ಮಾಸ ಅನೇಕ ಭೌಗೋಳಿಕ ಕೌತುಕಕ್ಕೆ ಕಾರಣವಾಗಿದೆ. ವಿಶೇಷವಾಗಿ ಪ್ರಧಾನವಾದ ಬದಲಾವಣೆ ಅಂದರೆ ಗುರುವು ತನ್ನ ಉಚ್ಚ ರಾಶಿಯಿಂದ ಕರ್ಕಾಟಕದಿಂದ ಆ ಒಂದು ಮಿಥುನ ರಾಶಿಗೆ ಪುನಃ ವಕ್ರಿಯಾಗಿ ಪ್ರವೇಶ ಮಾಡುತ್ತಿರುವ ಒಂದು ಮಹಾ ಬದಲಾವಣೆ. ಎರಡನೆಯದಾಗಿ ವೃಶ್ಚಿಕ ರಾಶಿಯಲ್ಲಿ ಸ್ಥಿತನಾಗಿದ್ದಂತಹ ಬುಧನು ತುಲಾ ರಾಶಿಗೆ ಬಂದು 14 ದಿನಗಳ ಕಾಲ ಅಲ್ಲಿಯೇ ಇದ್ದು ಆ ನಂತರದಲ್ಲಿ ಬುಧನು ಮತ್ತೆ ವೃಶ್ಚಿಕದಲ್ಲಿ ಗೋಚರವಾಗುವಂಥದ್ದು. ಇದೊಂದು ಎರಡನೆಯ ಮಹಾ ಬದಲಾವಣೆ. ಮೂರನೆಯದಾಗಿ ರವಿಯು ತನ್ನ ಮಿತ್ರಕ್ಷೇತ್ರವಾದ ವೃಶ್ಚಿಕದಿಂದ ಧನುರಾಶಿಯನ್ನು ಪ್ರವೇಶ ಮಾಡಿ ಎಲ್ಲರಿಗೂ ಕೂಡ ಧನುರ್ಮಾಸಕ್ಕೆ ಸ್ವಾಗತ ಮಾಡುತ್ತಿದ್ದಾನೆ. ಹಾಗೆಯೇ ಕುಜ ಕೂಡ ಈ ವೃಶ್ಚಿಕ ರಾಶಿಯ ಅಧಿಪತಿಯಾಗಿ ತನ್ನ ಮಿತ್ರನಾದ ರವಿಯ ಜೊತೆಗೆ ಈ ಧನು ರಾಶಿಯಲ್ಲಿ ಇರುವಂಥದ್ದು ಒಂದು ವಿಶೇಷವಾದ ಧನುರ್ಮಾಸವಾಗಿ ಪರಿವರ್ತನೆ ಆಗ್ತಾ ಇದೆ. ಇಂತಹ ಒಂದು ಮಹಾ ಪರಿವರ್ತನೆ ಈ ಒಂದು ಮಾರ್ಗಶಿರ ಮಾಸದಲ್ಲಿ ಜಾಗತಿಕ ಮಟ್ಟದಲ್ಲಿ ಬದಲಾವಣೆ ಆಗುವುದರ ಜೊತೆಗೆ ಪ್ರತಿಯೊಬ್ಬರ ಜೀವನ ಜಗತ್ತಿನ ಬದಲಾವಣೆಯು ಅತ್ಯಂತ ಪ್ರಬಲವಾಗಿ ಆಗುವ ಲಕ್ಷಣಗಳು ಕಂಡು ಬರ್ತಾ ಇದೆ. ಹಾಗೆಯೇ ಇಲ್ಲಿ ವಿಶೇಷವಾಗಿ 5 ಗ್ರಹಗಳ 6 ರೀತಿಯಾದಂತಹ ಒಂದು ಸಂಚಾರ ವಿಶೇಷ ಕೌತುಕಕ್ಕೆ ಕಾರಣ. ಯಾಕೆಂದರೆ ಬುಧ ಗ್ರಹವು 2 ಬಾರಿ ಈ ಒಂದು ಮಾಸದಲ್ಲಿ ಚಲನೆಯನ್ನು ಹಿಂದೆ ಬಂದು ಮತ್ತೆ ಮುಂದೆ ಬರುವಂತಹ ವಕ್ರಿ ಗಮನವನ್ನು ಭಾಸ ಮಾಡ್ತಾ ಇದ್ದಾನೆ. ಹಾಗಾಗಿ ಇದು ವಿಶೇಷವಾದಂತಹ ಜೀವನ ಜಗತ್ತಿನ ಜಾಗತಿಕವಾದಂತಹ ಮಹಾ ಬದಲಾವಣೆ. ಓಂ ಮಾತ್ರೇ ನಮಃ, ಓಂ ಮಾತೃಭ್ಯೋ ನಮಃ, ಓಂ ಪಿತ್ರೇ ನಮಃ, ಓಂ ಪಿತೃಭ್ಯೋ ನಮಃ, ಓಂ ಗುರುಭ್ಯೋ ನಮಃ, ಓಂ ಆಚಾರ್ಯೇಭ್ಯೋ ನಮಃ, ಓಂ ಮಹಾಗಣಪತಯೇ ನಮಃ, ಓಂ ಕುಲದೇವತಾ ಭೂದೇವಿ ಸಹಿತ ಲಕ್ಷ್ಮೀನಾರಾಯಣಾಯ ನಮಃ, ಓಂ ಉಮಾಮಹೇಶ್ವರಾಭ್ಯಾಂ ನಮೋ ನಮಃ. ಸಮಸ್ತ ಋಷಿ ಪರಂಪರೆಯನ್ನು, ಸಮಸ್ತ ಗುರು ಪರಂಪರೆಯನ್ನು ತಲೆಬಾಗಿ ನಮಿಸುತ್ತಾ ಸಮಸ್ತ ಮಿತ್ರವೃಂದಕ್ಕೆ ನಮಸ್ಕಾರಗಳು. ಜ್ಯೋತಿಷಕ್ಕೆ ಹೇಗೆ ಸಂಪರ್ಕಿಸಬೇಕು, ಎಷ್ಟು ಫೀಸ್ ಕಟ್ಟಬೇಕು, ಮತ್ತು ಜನ್ಮ ತಾರೀಕು ಇತ್ಯಾದಿಗಳು, ಜಾತಕ ಇಲ್ಲದಿದ್ದವರು ಏನು ಮಾಡಬೇಕು, ಹೇಗೆ ಸಂಪರ್ಕಿಸೋದು ಅಂದರೆ ನೀವು
ಈ ಸಂಖ್ಯೆಗೆ ನಿಮ್ಮ ಹೆಸರನ್ನು ವಾಟ್ಸಪ್ ಮಾಡಿ ಮಾಹಿತಿ ಪಡೆಯಿರಿ.
ನೋಡೋಣ ಬನ್ನಿ ಈ ಒಂದು ಮಾರ್ಗಶಿರ ಮಾಸದ ವೈಶಿಷ್ಟ್ಯತೆಯನ್ನು. ವಿಶೇಷವಾಗಿ 21/11/25ರಿಂದ 19/12/25ರವರೆಗೆ ಮಾರ್ಗಶಿರ ಮಾಸ ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ ಇದೆ, ಈಗಾಗಲೇ ನಾವು ಹೇಳಿದ ಹಾಗೆ. ಹಾಗೆಯೇ ಈ 23/11/25ರಂದು ವಕ್ರಿ ಬುಧನು ಭಾನುವಾರದ ದಿವಸ ತೃತೀಯಾದಂದು ಈ ಒಂದು ಮಾರ್ಗಶಿರ ಮಾಸ ಶುಕ್ಲ ಪಕ್ಷ ತೃತೀಯಾದಂದು ತುಲಾ ರಾಶಿಯನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಹಾಗೆಯೇ 6/12/25ರಂದು ಶನಿವಾರ ದ್ವಿತೀಯಾದಂದು, ಕೃಷ್ಣ ಪಕ್ಷ ದ್ವಿತೀಯಾದಂದು ಆ ಬುಧ ಆ ವೃಶ್ಚಿಕವನ್ನು ಮತ್ತೆ ಪ್ರವೇಶ ಮಾಡ್ತಾ ಇರುವಂತಹ ವಿಶೇಷವಾದಂತಹ ದಿನವಾಗಿದೆ. ಇನ್ನು 26/11/25 ಶುಕ್ರ ಆ ಬುಧವಾರ ಷಷ್ಠಿ ಎಂದು ವೃಶ್ಚಿಕ ರಾಶಿಯನ್ನು ಈ ತುಲಾ ರಾಶಿಯಿಂದ ಪ್ರವೇಶ ಮಾಡ್ತಾ ಇದ್ದಾನೆ.
ಅದೇ ರೀತಿಯಾಗಿ 5/12/25 ವಕ್ರಿ ಗುರು, ಇದು ಮಹಾ ಬದಲಾವಣೆ. ಶುಕ್ರವಾರ ಆ ಪಾಡ್ಯದ ದಿನ ಕರ್ಕಾಟಕದಿಂದ ಮಿಥುನ ರಾಶಿಗೆ ಈ ವಕ್ರಿ ಗುರು 5/12 ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ ಡಿಸೆಂಬರ್ 5ರಂದು ತನ್ನ ಬದಲಾವಣೆಯನ್ನು ಮಾಡಿಕೊಳ್ತಾ ಇದ್ದಾನೆ. 7/12/25 ಅಂದು ಕುಜ ಭಾನುವಾರ ತೃತೀಯದಂದು ಧನುರಾಶಿಯನ್ನು ತನ್ನ ರಾಶಿಯಿಂದ ಧನುರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾನೆ. ಇನ್ನು ವಿಶೇಷವಾದಂತಹ ಧನುರ್ಮಾಸ ಪ್ರಾರಂಭವಾಗ್ತಾ ಇರುವಂಥದ್ದು ರವಿಯು ಧನುರಾಶಿಯನ್ನು ಪ್ರವೇಶ ಮಾಡಿದ ದಿನ 16/12/25 ರವಿಯು ಮಂಗಳವಾರ ದ್ವಾದಶಿ ಎಂದು ಧನುರಾಶಿಯನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಹೀಗೆ ಧನುರ್ಮಾಸವನ್ನು ಪ್ರಾರಂಭ ಮಾಡುವ ರವಿ ಈ ಒಂದು ಮಾರ್ಗಶಿರ ಮಾಸದಲ್ಲಿ. ಹಾಗೆ ಚಾಂದ್ರಮಾನ ಮಾರ್ಗಶಿರ ಮಾಸದಲ್ಲಿ ಸೌರಮಾನ ಧನುರ್ಮಾಸ ಪ್ರಾರಂಭವಾಗುವಂಥದ್ದು. ಇನ್ನು ಈ ಒಂದು ಪೂರ್ಣಿಮಾ 4/12/25 ಪೂರ್ಣಿಮಾ ಇಲ್ಲಿ ಈ ಒಂದು ವೃಷಭ ರಾಶಿಯ ಮತ್ತು ಮಿಥುನ ರಾಶಿಯ ಪ್ರಾರಂಭದಲ್ಲಿ ಪೌರ್ಣಿಮೆ ಆಗುವಂಥದ್ದು. ಹಾಗೆಯೇ ಅಮಾವಾಸ್ಯ 19/12/25ರಂದು ವೃಶ್ಚಿಕ ರಾಶಿ ಮತ್ತು ಧನುರಾಶಿಯ ಮಧ್ಯಭಾಗದಲ್ಲಿ ಘಟಿಸುವಂಥದ್ದು. ಇಲ್ಲಿ ಗುರು ಚಂದ್ರರ ದೃಷ್ಟಿ ಅಮಾವಾಸ್ಯೆ ಮತ್ತು ಈ ಒಂದು ಪೌರ್ಣಿಮೆ ಅತ್ಯಂತ ಅಧ್ಯಾತ್ಮ ಯೋಗಕ್ಕೆ ಮಹಾ ಯೋಗ ಇರುವಂತಹ ಸಮಯ ಮಿತ್ರರೇ. ಈ ಒಂದು ಮಾರ್ಗಶಿರ ಮಾಸ ಖಂಡಿತವಾಗಿಯೂ 12 ರಾಶಿಯವರಿಗೂ ಅನೇಕ ವಿಧ ವಿಧವಾದ ಮಹಾ ಬದಲಾವಣೆಯನ್ನು ತರಲಿಕ್ಕಿದೆ. ಅದು ಒಳ್ಳೆಯ ಬದಲಾವಣೆ ಆಗಲಿ ಎಂಬುದಾಗಿ ನಾವು ನಂಬಿದ ದೇವರಲ್ಲಿ ಆತ್ಮೀಯವಾಗಿ ತಮ್ಮೆಲ್ಲರ ಪರವಾಗಿ ಖಂಡಿತವಾಗಿಯೂ ಪ್ರಾರ್ಥಿಸುತ್ತೇವೆ. ಬದಲಾವಣೆ ಅತಿ ಮುಖ್ಯ. ಆ ಬದಲಾವಣೆ ಒಳ್ಳೆಯ ಬದಲಾವಣೆ ಇನ್ನೂ ಅತಿ ಮುಖ್ಯ. ಅದು ಉತ್ತಮವಾದಂತಹ ಉನ್ನತಿಯ ಪಥದತ್ತ ಸಾಗುವಂತಾಗಲಿ ಮಿತ್ರರೇ. ಈಗ ಈ ಮುಂದಿನ ರಾಶಿ ಭವಿಷ್ಯವನ್ನು ಮಾರ್ಗಶಿರ ಮಾಸದಲ್ಲಿ ವೀಕ್ಷಿಸೋಣ ಅಲ್ಲವೇ? ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಅದರಲ್ಲೂ ಕೊನೆಯಲ್ಲಿ ಬರುವ ಲಕ್ಕಿ ಕಾಮೆಂಟ್ ಸೆಕ್ಷನನ್ನು ತಪ್ಪದೆ ವೀಕ್ಷಿಸಿ ಅಂತ ತಮ್ಮಲ್ಲಿ ವಿನಂತಿ. ಹಾಗೆ ಅದರ ಲಾಭವನ್ನು ತಾವು ಪಡೆದುಕೊಳ್ತಿರುವಂತಹ ವಿಶ್ವಾಸದೊಂದಿಗೆ ಮುಂದಿನ ಹೆಜ್ಜೆ. ವೃಷಭ ರಾಶಿ ಸಂಜಾತರ ಎಲ್ಲರಿಗೂ ಕೂಡ ಈ ಒಂದು ವಿಶ್ವಾವಸುನಾಮ ಸಂವತ್ಸರದ ಮಾರ್ಗಶಿರ ಮಾಸಕ್ಕೆ ಆತ್ಮೀಯ ಸ್ವಾಗತ. ವೃಷಭ ರಾಶಿಯ ಅಧಿಪತಿಯಾದಂತಹ ಶುಕ್ರನು ಷಷ್ಠದಿಂದ ಸ್ವಸ್ಥಾನದಿಂದ ಸಪ್ತಮಕ್ಕೆ ಸಂಚಾರ ಮಾಡ್ತಾ ಇದ್ದಾನೆ. ಹಾಗಾಗಿ ಅನೇಕರಿಗೆ ವಿವಾಹ ಯೋಗ, ಆರ್ಥಿಕ ಯೋಗ ಇತ್ಯಾದಿಗಳು ಖಂಡಿತವಾಗಿಯೂ ಲಭ್ಯ ಇದೆ. ಅದರಲ್ಲೂ ವಿಶೇಷವಾಗಿ ಪುರುಷರಿಗೆ ಅತ್ಯುತ್ತಮವಾದಂಥ ವಿವಾಹ ಯೋಗ ಈ ಮಾರ್ಗಶಿರ ಮಾಸದಲ್ಲಿ ಕಂಡುಬರುತ್ತೆ. ಸ್ತ್ರೀಯರಿಗೂ ಕೂಡ ಅತ್ಯುತ್ತಮವಾದ ವಿವಾಹ ಯೋಗಗಳು ಕಂಡುಬರುತ್ತೆ. ಆದರೂ ಕೂಡ ಕುಜ ದೋಷ ಜಾತಕದಲ್ಲಿದ್ದವರಿಗೆ ಅತ್ಯಂತ ಸಮಸ್ಯೆಯೂ ಕೂಡ ಕಾಡಬಹುದು. ಅದಕ್ಕೆ ಜಾತಕದ ಪರಿಶೀಲನೆ ಮೂಲಕ ನಿರ್ಧಾರ ಮಾಡುವುದು ತುಂಬ ಒಳ್ಳೆಯದು. ಪ್ರಶ್ನೆ ಅಥವಾ ದೇವರಲ್ಲಿ ಪ್ರಸಾದ ಕೇಳುವ ಚಿಂತನೆ ಅಥವಾ ಉತ್ತಮ ಪ್ರೇಮಿಗಳು ಒಳ್ಳೆಯ ಯೋಗ ಇದ್ದು ಅವರಲ್ಲಿ ಈ ಕುಜಗ್ರಹದಿಂದ ಕೆಟ್ಟ ಪರಿಣಾಮ ಇದ್ದರೆ ಮಾತ್ರ ಜಗಳ ಇತ್ಯಾದಿಗಳಿದ್ದರೆ ಅತಿ ಶೀಘ್ರತೆ, ಒತ್ತಡ, ಫೋರ್ಸ್ ಮಾಡೋದು ಬೇಗ ಮದುವೆ ಆಗಿ ಅಂಥೇಳಿ ಈ ರೀತಿದೆಲ್ಲ ಇದ್ದರೆ ಅದು ದೋಷಯುಕ್ತವಾಗಿರ್ತದೆ. ಆದ್ದರಿಂದ ಅದರ ಬಗ್ಗೆ ಹೆಚ್ಚಿನ ಗಮನ ಕೊಡಬೇಕಾಗತ್ತೆ. ಆದ್ದರಿಂದ ಕುಜನ ಒಳ್ಳೆಯ ಫಲವನ್ನು ಪಡೆಯುವತ್ತ ಹೆಚ್ಚಿನ ಹೆಜ್ಜೆ ಇಡಬೇಕಾಗತ್ತೆ. ಜಾತಕದಲ್ಲೂ ಕೂಡ ಇದೇ ರೀತಿಯಾದ ದೋಷಗಳಿದ್ದರೆ ಅದಕ್ಕೆ ಸರಿಯಾದ ಮಾರ್ಗದ ಪರಿಹಾರವನ್ನು ಸರಿ ಕ್ರಮದಲ್ಲಿ ಮಾಡಿಕೊಳ್ಳುವುದು ಸೂಕ್ತ. ಅದೇ ರೀತಿಯಾಗಿ ಈ ಒಂದು ಪೌರ್ಣಿಮೆ ಸಂಭವಿಸ್ತಾ ಇರುವುದು ಈ ವೃಷಭ ರಾಶಿಯಿಂದಲೇ ಈ ಒಂದು ಮಿಥುನ ರಾಶಿಯ ಪ್ರಾರಂಭದಲ್ಲಿ ತೃತೀಯಾಧಿಪತಿಯಾದ ಚಂದ್ರನು ಗುರುವಿನ ಜೊತೆಗೆ, ಏಕಾದಶಾಧಿಪತಿಯಾದ ಗುರುವಿನ ಜೊತೆಗೆ ಸ್ವಲ್ಪ ಸಂಗಮವಾಗ್ತಾ ಇದ್ದಾನೆ. ಅದೇ ರೀತಿಯಾಗಿ ಈ ಒಂದು ದ್ವಿತೀಯದಲ್ಲಿ ಆ ಗುರುಚಂದ್ರರ ಸಂಯೋಗ ಎನ್ನುವಂಥದ್ದು ಸಹೋದರರ ಸಹಕಾರ, ಹಣಕಾಸಿಗಾಗಿ ಕೌಟುಂಬಿಕ ಸಹಕಾರ, ಮಿತ್ರರ ಸಹಕಾರಗಳು ಪ್ರಧಾನವಾಗಿ ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಆಗುವ ಯೋಗಗಳಿದೆ. ಕೆಲವರಿಗೆ ನೀವೇ ಅವರಿಗೆ ಸಹಾಯ ಮಾಡುವ ಯೋಗ ಬರ್ಬೋದು ಅಥವಾ ಅವರಿಂದ ನಿಮಗೆ ಸಹಾಯ ಲಭ್ಯವಾಗ್ಬೋದು. ಅದು ನಿಮ್ಮ ನಿಮ್ಮ ಪರಿಸ್ಥಿತಿ ಮತ್ತು ವ್ಯಕ್ತಿತ್ವದ ಮೇಲೆ ಅವಲಂಬಿತ ಆಗಿದೆ. ಆದ್ದರಿಂದ ಪ್ರಾದೇಶಿಕವಾದ ಬದಲಾವಣೆ, ವ್ಯಕ್ತಿಯ ಬದಲಾವಣೆ ಮತ್ತು ವ್ಯಕ್ತಿತ್ವದ ಬದಲಾವಣೆ, ಸಂಸ್ಕಾರದ ಬದಲಾವಣೆಯಿಂದ ಅನೇಕ ಫಲಗಳು ವ್ಯತ್ಯಾಸವಾಗ್ತವೆ. ಅದೇ ರೀತಿಯಾಗಿ ಇಲ್ಲಿ ರಾಶಿಯ ಅಧಿಪತಿಯಾದಂತಹ ಶುಕ್ರನು ಈ ಒಂದು ರವಿ, ಚತುರ್ಥಾಧಿಪತಿಯಾದ ರವಿ ಜೊತೆಗೆ ಇರುವುದರಿಂದ ಸ್ವಲ್ಪ ಅಸ್ತಂಗತನಾಗುತ್ತಿದ್ದಾನೆ. ಹಾಗಾಗಿ ರವಿ ಶುಕ್ರ ಯುತಿಯಿಂದ ಈ ಶುಕ್ರನು ಅಸ್ತಂಗತನಾಗುವುದರಿಂದ ನಿಮ್ಮ ಯೋಜನೆಗಳು ಫೆಬ್ರವರಿ 2ರವರೆಗೂ ಕೂಡ, 2026ರವರೆಗೂ ಕೂಡ ಸ್ವಲ್ಪ ನೆನೆಗುದಿಗೆ ಬೀಳುವ ಸಾಧ್ಯತೆ ಇರುವುದರಿಂದ ಈಶ್ವರ ಆರಾಧನೆ, ದುರ್ಗಿ ಆರಾಧನೆ, ಲಕ್ಷ್ಮೀನಾರಾಯಣ ಆರಾಧನೆ ನಿಮಗೆ ಅನೇಕ ವಿಧವಾದ ಹಿನ್ನಡೆಯಿಂದ ಮುನ್ನೆಲೆಗೆ ಬರಲಿಕ್ಕೆ ಅವಕಾಶ ಮಾಡಿಕೊಳ್ಳುತ್ತೆ. ಯಥಾಕ್ರಮವಾಗಿ ಅದನ್ನು ಅನುಸರಿಸಬಹುದು. ಅದೇ ರೀತಿಯಾಗಿ ಪಂಚಮಾಧಿಪತಿಯಾದಂಥ ಬುಧ ಮತ್ತು ನೋಡಿ ಚತುರ್ಥದಲ್ಲಿ ಕೇತು ಇರುವುದರಿಂದಾಗಿ ಅನೇಕ ವಿಧ ಮಾನಸಿಕವಾದಂತಹ ಏನೋ ಬೇಸರ, ಏನು ಅಂತ ಗೊತ್ತಿಲ್ಲ, ಎಲ್ಲದರಲ್ಲೂ ಹಿನ್ನಡೆ ಎನ್ನುವ ಭಾವ, ಹಾಗೆ ಮುಂದೆ ಮಾಡಿದ್ದು ಆಗತ್ತೆ ಅನ್ನುವ ಆ ದೃಢ ನಿಶ್ಚಯ ಇಲ್ಲದೇ ಇರುವ ಸ್ವಭಾವ, ಇವೆಲ್ಲವೂ ಕೂಡ ಈ ಒಂದು ಮಾರ್ಗಶಿರ ಮಾಸದಲ್ಲಿ ಆಗಿಬಿಡ್ಬೋದು. ಆದ್ದರಿಂದ ಅದಕ್ಕಾಗಿ ಗಣಪತಿ ಆರಾಧನೆ ಮಾಡಬೇಕು. ಅದರಲ್ಲೂ ಕೂಡ 7, 8, 9, 10 ಈ ಕರ್ಮಸ್ಥಾನದಲ್ಲಿ ರಾಹು, ಒಂದು ಕಂಪ್ನಿಯಲ್ಲಿದ್ದರೂ ಅಲ್ಲಿ ಮತ್ತೆ ಅಲ್ಲಿ ಬಿಡುವ ಪರಿಸ್ಥಿತಿ ಬರುವಂಥದ್ದು, ಮತ್ತೊಂದು ಉದ್ಯೋಗಕ್ಕೆ ಹೋಗುವ ಅನಿವಾರ್ಯತೆ, ಕಂಪ್ನಿಯಲ್ಲಿ ತೆಗೆದುಹಾಕುವ ಸ್ಥಿತಿಗತಿಗಳು, ಇನ್ಯಾವುದೇ ಕರ್ಮದಲ್ಲಿದ್ದರೂ ಕೂಡ, ಯಾವುದೇ ಕೆಲಸ ವೃತ್ತಿಯಲ್ಲಿದ್ದರೂ ಕೂಡ ಅದರಲ್ಲಿ ಏನೋ ಹಿನ್ನಡೆಯ ಭಾವ ಮತ್ತು ತೊಂದರೆಗಳು, ಆಗಾಗ ಕಿರಿಕಿರಿಗಳು, ಏನು ಮಾಡಿದ್ರು ಈ ರೀತಿಯಾದ ಯೋಗಗಳು ಬಂದರೆ ಈ ಒಂದು ರಾಹುವಿನ ದೋಷದಿಂದ ಉಂಟಾಗತ್ತೆ. ಹಾಗಾಗಿ ವೃಷಭ ರಾಶಿಯವರಿಗೆ ಈ ದಶಮದಲ್ಲಿರುವ ರಾಹು ಮತ್ತು ಚತುರ್ಥದಲ್ಲಿರುವ ಕೇತುವಿನಿಂದಾಗಿ ಮಾನಸಿಕ ನೆಮ್ಮದಿ ಕಡಿಮೆ ಆಗುವ ಲಕ್ಷಣಗಳಿರುವುದರಿಂದ ಇದನ್ನು ಹೆಚ್ಚು ಮಾಡಿಕೊಳ್ಳುವಂತಹ ವ್ಯವಸ್ಥೆಯತ್ತ ನೀವು ಬರಬೇಕು. ಅದಕ್ಕೆ ಹೇಗೆ ಮಾಡಬೇಕು ಅಂತಂದರೆ, ಇದಕ್ಕೆ ಸುಲಭವಾಗಿ ದೈವ ಬಲಕ್ಕಾಗಿ ನಾಗಶಕ್ತಿ ವಿನಾಯಕನ ಆರಾಧನೆ ಬಹಳ ಮುಖ್ಯ ಅಂತ ನನಗೆ ಅನಿಸುತ್ತೆ. ನಾಗನ ಆರಾಧನೆಯ ಜೊತೆಗೆ ಈ ಒಂದು ಗಣಪತಿಯ ಆರಾಧನೆ ಇದು ಒಂದು ವಿಧವಾದರೆ, ನಾಗಶಕ್ತಿ ವಿನಾಯಕನ ಒಂದು ಆರಾಧನೆ ಎರಡನ್ನೂ ಸಂಪೂರ್ಣ ಫಲವನ್ನು ಕೊಡಬಲ್ಲದು.
ಈ ಒಂದು ನಿಮ್ಮ ಜಾತಕದಲ್ಲಿ ರಾಹುವಿನ ಒಂದು ಗತಿಯಿಂದ ಮತ್ತು ಕೇತುವಿನ ಗತಿಯಿಂದ ಯಾವ ರೀತಿಯಾದ ಫಲಗಳು ನಿಮ್ಮ ಜಾತಕಕ್ಕೆ ಸಿಗ್ತದೆ ಅನ್ನುವುದನ್ನು ನೋಡಿದಾಗ ಆರಾಧನೆಯ ಕ್ರಮವೂ ಕೂಡ ಅತಿ ಮುಖ್ಯವಾಗಿ ಅದರ ಮೇಲೆ ನಿರ್ಧಾರ ಮಾಡಬೇಕಾಗತ್ತೆ. ಹಾಗಾಗಿ ನಿಮ್ಮ ಜಾತಕದಲ್ಲಿರುವ ರಾಹು ಕೇತುವಿನ ಸ್ಥಿತಿಯು ಮುಖ್ಯ ಆಗತ್ತೆ. ಜಾತಕ ಇಲ್ಲದೆ ಇದ್ದವರಿಗೂ ಕೂಡ ಪರಿಸ್ಥಿತಿಯ ಅವಲೋಕನವನ್ನು ಮಾಡಿ ಹೇಳಬೇಕಾಗತ್ತೆ. ಆದ್ದರಿಂದ ಅನೇಕರಿಗೆ ವೃಷಭ ರಾಶಿಯವರಿಗೆ ಅಲರ್ಜಿ ಇತ್ಯಾದಿಗಳು, ಗಂಟಲ ಭಾಗದ ತೊಂದರೆಗಳು ಅಥವಾ ಕಿವಿಯ ಭಾಗದ ತೊಂದರೆಗಳು ಅಥವಾ ನೀರಿನಿಂದ ಆಗುವ ಅಲರ್ಜಿಗಳು, ಹೀಗೆ ಅನೇಕ ವಿಧವಾದ ಅಜೀರ್ಣ ಇತ್ಯಾದಿಗಳಾಗುವ ಲಕ್ಷಣಗಳಿರುವುದರಿಂದ ನೀರು ಮತ್ತು ಆಹಾರದ ಬಗ್ಗೆ ಹೆಚ್ಚಿನ ಗಮನ ಕೊಡುವುದು ತುಂಬ ಒಳ್ಳೆಯದು. ಹಾಗಾಗಿ ಉದ್ಯೋಗ ಇತ್ಯಾದಿಗಳಲ್ಲಿ ಆಗ್ತಕ್ಕಂಥ ದೋಷಗಳಿಗೆ ನಾಗಶಕ್ತಿಯ ಆರಾಧನೆಗಾಗಿ, ನಾಗಶಕ್ತಿ ವಿನಾಯಕನ ಆರಾಧನೆಗಾಗಿ ಅದರ ಮೂಲ ಮಂತ್ರವನ್ನು ಕೂಡ ಉಪದೇಶ ಪಡೆದುಕೊಳ್ಳುವಂಥ ಚಿಂತನೆ ಇದ್ದವರು ಖಂಡಿತವಾಗಿ ಪಡೆದು ಅದರ ಲಾಭ ಪಡೆದುಕೊಳ್ಬೋದು, ನಮ್ಮನ್ನು ನೇರವಾಗಿ ಸಂಪರ್ಕಿಸ್ಬೋದು. ಮುಖ್ಯವಾಗಿ ನಾಗಶಕ್ತಿ ವಿನಾಯಕನ ಮುದ್ಗಲ ಪುರಾಣ ಇತ್ಯಾದಿಗಳಲ್ಲಿ ಉಲ್ಲೇಖಿಸಿ ಅದರ ನಾಗಶಕ್ತಿ ವಿನಾಯಕನ ಆರಾಧನೆ ಸಮಸ್ತ ವಿಧವಾದ ಎಲ್ಲ ರೀತಿಯ ದೋಷಗಳ ನಿವಾರಣೆಗೆ ಪ್ರಧಾನವಾದ ಆರಾಧನೆ ಅಂತ ಹೇಳಲ್ಪಟ್ಟಿರುತ್ತೆ. ಆದ್ದರಿಂದ ಸಂಕಷ್ಟಹರ ಗಣಪತಿ ಆ ಎಲ್ಲ ಸಂಕಷ್ಟಗಳನ್ನು ನಿವಾರಣೆ ಮಾಡುವಂತಹ ನಾಗಶಕ್ತಿ ವಿನಾಯಕ ಅತಿ ದೊಡ್ಡ ಫಲದಾಯಕನಾಗಿದ್ದಾನೆ. ಹಾಗಾಗಿ ಆ ಯಜ್ಞೋಪವೀತದ ರೀತಿಯಲ್ಲಿ ವಿದ್ಯಾ, ವಿವಾಹ, ಯಜ್ಞ ಎಲ್ಲ ನಮ್ಮ ವೃತ್ತಿ ಇರ್ಬೋದು, ವಿವಾಹ ಇರ್ಬೋದು, ವಿದ್ಯೆ ಇರ್ಬೋದು, ಎಲ್ಲ ಕ್ರಮಗಳಿಗೆ ಈ ನಾಗ ಯಜ್ಞೋಪವೀತ ಇದೆಯಲ್ಲ, ಇದನ್ನು ಧರಿಸಿರುವ ಉಪನಯನದ ವಟುವಿನ ಆರಾಧನೆ ಮನಸ್ಸಿನಲ್ಲಿ. ಕೆಲವರು ಇದನ್ನು ಕೂಡ ತಪ್ಪಾಗಿ ತಿಳ್ಕೊಂಡು ಬಿಡ್ಬೋದು, ಉಪನಯನದ ಒಟು ಅಂತ ಹೇಳಿದರೆ ಬ್ರಾಹ್ಮಣರು ಮಾತ್ರ ಮಾಡೋದು ಅಂತ. ಖಂಡಿತ ಅಲ್ಲ. ಇದು ಜ್ಞಾನವನ್ನು ಒಳ್ಳೆಯ ರೀತಿಯಲ್ಲಿ ಬಳಸುವಂಥವ್ರು ಈ ರೀತಿ ಯೋಚನೆ ಮಾಡೋದಿಲ್ಲ, ಅದು ತಪ್ಪು ಕೂಡ ಹೌದು. ಹಾಗಾಗಿ ನಾಗಶಕ್ತಿ ವಿನಾಯಕನ ಆರಾಧನೆ ಪ್ರತಿಯೊಬ್ಬರು ಮಾಡಲಿಕ್ಕೆ ಯೋಗ್ಯವಾಗಿರುವುದು. ಯಾರಿಗೆಲ್ಲ ಜ್ಞಾನ ಇದೆಯೋ ಆ ಜ್ಞಾನವೇ ಬ್ರಾಹ್ಮಣ. ಹಾಗೆಯೇ ಆ ಜ್ಞಾನ ಎನ್ನುವಂಥದ್ದು ಇದೆಯಲ್ಲ, ಅದು ಎಲ್ಲರಿಗೂ ಇದೆ, ಒಂದು ಹುಳುವಿಗೂ ಇದೆ, ಅದು ಬ್ರಾಹ್ಮಣತ್ವ. ಹಾಗಾಗಿ ಜ್ಞಾನಕ್ಕಾಗಿ ಚಿಂತನೆ ಮಾಡುವಂತಹ ಪ್ರತಿಯೊಂದು ಮನಸ್ಸು ಬ್ರಾಹ್ಮಣ ಮನಸ್ಸಾಗಿರುತ್ತೆ. ಹಾಗಾಗಿ ಇಲ್ಲಿ ಈ ನಾಗಶಕ್ತಿ ವಿನಾಯಕನ ಆರಾಧನೆಗೆ ಒಂದು ಶ್ಲೋಕ ಹೇಳ್ತೇನೆ ಕೇಳಿ. ಈ ಶ್ಲೋಕವನ್ನು ಆ ಒಂದು ಉಪನಯನದ ಒಟುವಿನ ರೂಪದಲ್ಲಿ ಆ ವಿನಾಯಕನನ್ನು ನೋಡುವ ಮೂಲಕವಾಗಿ ಮಾಡಿದಾಗ ಇದು ಅತಿ ಹೆಚ್ಚಿನ ಫಲವನ್ನು ಕೊಡ್ತದೆ. ಸರ್ವಮಂಗಲ ಮಾಂಗಲ್ಯಂ ಸರ್ವಶಕ್ತಿ ಪ್ರದಾಯಕಂ ವಂದೇಹಂ ಸತತಂ ಭಕ್ತ್ಯಾ ನಾಗಶಕ್ತಿ ವಿನಾಯಕಂ. ನಿರಂತರವಾಗಿ ಇಂತಹ ಗಣಪತಿಯ ಧ್ಯಾನವನ್ನು ಮಾಡ್ತಾ ಬಂದಾಗ ಅನೇಕ ವಿಧವಾದ ದೋಷಗಳು ನಿವಾರಣೆಯಾಗಿ ಕಷ್ಟಗಳಿಂದ ಮುಕ್ತವಾಗಲು ಯಾವುದೋ ಒಂದು ಮಾರ್ಗ ನಿಮಗೆ ಖಂಡಿತ ತೆರೆದೇ ತೆರೆದಿರುತ್ತೆ. ಅದನ್ನು ಪ್ರಯತ್ನ ಮಾಡಿ, ಅದು ನಿಮಗೆ ಒಳ್ಳೆಯದಾಗಲಿ ಅಂತ ನಾವು ಪ್ರಾರ್ಥನೆ ಮಾಡಿಕೊಳ್ತೇವೆ. ಹಾಗೆಯೇ ಈ ಒಂದು ವೃಷಭ ರಾಶಿಯವರಿಗೆ ನೋಡಿ, ಭಾಗ್ಯಾಧಿಪತಿಯಾದಂಥ ಶನೈಶ್ಚರ ಏಕಾದಶದಲ್ಲಿರುವುದು ಅನೇಕ ವರ್ಷಗಳ, ಅನೇಕ ಜನ್ಮಗಳ, ನಿಮ್ಮ ಅನೇಕ ಕುಟುಂಬದಿಂದ, ಅನೇಕ ತಲೆಮಾರುಗಳಿಂದ ಮಾಡಿದ ಆರಾಧನೆ, ಪಿತೃವರ್ಗದಿಂದ ಮಾಡಿದ ಆರಾಧನೆ ಮತ್ತು ನಿಮ್ಮ ಪೂರ್ವಜನ್ಮದ ಅನೇಕ ಜನ್ಮದ ಆರಾಧನೆಯ ಅಲೌಕಿಕ ಯೋಗ, ಅಲೌಕಿಕ ಯೋಗವನ್ನು ಶನೈಶ್ಚರ ನಿಮಗೆ ಕೊಡ್ತಾ ಇದ್ದಾನೆ. ಅದನ್ನು ಸ್ವೀಕರಿಸುವತ್ತ ನಿಮ್ಮ ಮನ ಚಿತ್ತ ಇರಬೇಕಷ್ಟೆ. ಹಾಗಾಗಿ ಅಂತಹ ಚಿತ್ತವಿದ್ದಲ್ಲಿ ಅದ್ಭುತವಾದ ಯೋಗವನ್ನು ಈ ಒಂದು ವೃಷಭ ರಾಶಿಯವರಿಗೆ ಭಾಗ್ಯಾಧಿಪತಿಯಾದಂತಹ ಶನೈಶ್ಚರ ಏಕಾದಶದಲ್ಲಿ ನಿಂತು ದ್ವಿತೀಯದಲ್ಲಿ ಗುರುಚಂದ್ರ ಯುತಿಯನ್ನು ಕೊಡ್ತಾ ಅತಿ ದೊಡ್ಡ ಯೋಗವನ್ನು ಸೃಷ್ಟಿ ಮಾಡಿದ್ದಾನೆ. ಈ ಬುಧನ ಜೊತೆಗೆ, ರವಿಯ ಜೊತೆಗೆ, ಕುಜನ ಜೊತೆಗೆ ಹೊಂದಿರುವಂತಹ ಯುತಿ ಹೊಂದಿರುವಂಥದ್ದು ಇದು ಉತ್ತಮವಾದ ಫಲವನ್ನು ಕೊಡುವಲ್ಲೂ ಕೂಡ ಸಂಪೂರ್ಣ ಯಶಸ್ವಿಯಾಗಿದೆ. ಇಲ್ಲಿ ಈ ಒಂದು ವೃಷಭ ರಾಶಿಯವರಿಗೆ ವ್ಯಯಾಧಿಪತಿಯಾದಂಥ ಕುಜನು ಸಪ್ತಮದಲ್ಲಿರುವುದರಿಂದ ಗಂಡ ಹೆಂಡತಿ ಅಥವಾ ಇತ್ಯಾದಿ ವ್ಯವಹಾರಗಳಲ್ಲಿ ಜಗಳ ಇತ್ಯಾದಿಗಳನ್ನು ಯಾವ ಕಾರಣಕ್ಕೂ ಮಾಡಿಕೊಳ್ಬಾರ್ದು. ಆ ಆಂಜನೇಯನ ಆರಾಧನೆ, ದುರ್ಗಿಯ ಆರಾಧನೆಯನ್ನು ಮಾಡಿ ಆ ಬುದ್ಧಿಯನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸುವತ್ತ ಚಿತ್ತವನ್ನು ಹರಿಸಿದರೆ ಖಂಡಿತವಾಗಿ ಒಳ್ಳೆಯದಾಗತ್ತೆ. ಶುಭಂ ಭವತು, ನಿಮಗೆ ಒಳ್ಳೆಯದಾಗೇ ಆಗತ್ತೆ ಅನ್ನುವ ಸಂಪೂರ್ಣ ನಂಬಿಕೆ ನಮಗಿದೆ. ಕಾರ್ತಿಕ ಮಾಸದ ಲಕ್ಕಿ ಕಾಮೆಂಟ್ ಸಮಯ. ನಳಿನಿ ಗುರುಸ್ವಾಮಿ, ನಮಸ್ತೆ ನಳಿನಿ ಗುರುಸ್ವಾಮಿಯವರೇ. ನಿಮ್ಮ ಈ ಒಂದು ಅನಿಸಿಕೆಯ ಕಾಮೆಂಟ್ ಲಕ್ಕಿ ಕಾಮೆಂಟ್ ಅಂತ ನಾವು ಕನ್ಸಿಡರ್ ಮಾಡಿದ್ವಿ. ನೀವು ಏನು ಹೇಳಿದ್ದೀರಾ ಅಂತಂದರೆ, ನಾನು ಯಾರನ್ನೂ ದ್ವೇಷಿಸುತ್ತಿಲ್ಲ, ಆದರೆ ಜನರೇ ನನ್ನಿಂದ ದೂರ ಸರಿಯುತ್ತಿದ್ದಾರೆ. ಸ್ವಾಭಾವಿಕ ಅಲ್ಲವೇ? ಇದು ಅತ್ಯುತ್ತಮವಾದ ಕಾಮೆಂಟ್ ಅಂತ ನಾವು ಈ ಕಾರ್ತಿಕ ಮಾಸದಲ್ಲಿ ನಮಗೆ ಬಂದ ಕಾಮೆಂಟ್ ಸೆಕ್ಷನ್ಗಳಲ್ಲಿ ಆಯ್ಕೆ ಮಾಡಿದ ಕಾರಣ ಈ ಒಂದು ಉತ್ತರಕ್ಕಾಗಿ. ಯಾವ ಉತ್ತರ ಇದಕ್ಕೆ ಅಂತಂದರೆ, ನಳಿನಿ ಗುರುಸ್ವಾಮಿಯವರೇ, ನಿಮ್ಮ ಪ್ರಶ್ನೆ ನಿಮಗೊಂದೇ ಅಲ್ಲದೆ ಅನೇಕರಿಗೆ ಉತ್ತರ ನೀಡಬಲ್ಲದು. ಹೇಗೆ ಅಂದರೆ, ನೀವು ಯಾರನ್ನೂ ದ್ವೇಷ ಮಾಡುತ್ತಿಲ್ಲ, this is called good quality. ಇದು ಅತ್ಯುತ್ತಮವಾದಂತಹ ಮನಸ್ಥಿತಿಯ ಪ್ರತೀಕ. ನಿಮ್ಮಿಂದಲೇ ಜನರು ದೂರ ಸರಿಯುತ್ತಿದ್ದಾರೆ. ಹೌದು, ಯಾಕೆ ದೂರ ಸರಿಯುತ್ತಿದ್ದರೆ, ತಪ್ಪೋ ಅಥವಾ ಸರಿಯೋ ಅಂತ ಚಿಂತನೆಯನ್ನು ಮಾಡಿದಾಗ, ನಿಮ್ಮ ಹತ್ತಿರ ಬಂದು ದೂರ ಸರಿಯುತ್ತಿರುವ ಜನರು ಯಾರೂ ಕೂಡ ನೀವು ದ್ವೇಷ ಮಾಡದೇ ಇರುವ ನಿಮ್ಮ ಮನಸ್ಥಿತಿಯನ್ನು ಸಹಿಸುತ್ತಿಲ್ಲ. ಹಾಗಾಗಿ ದ್ವೇಷ ಮಾಡುವ ಮನಸ್ಥಿತಿ ಉಳ್ಳವರು ನೀವು ದ್ವೇಷ ಮಾಡುವುದಿಲ್ಲ ಎನ್ನುವುದೇ ಅವರಿಗೆ ಸಮಸ್ಯೆ. ಹಾಗಾಗಿ ಅವರು ದೂರ ಸರಿಯುತ್ತಾರೆ. ಒಂದು ಘಟನೆ ನೆನಪಾಗತ್ತೆ. ಯಾವತ್ತೂ ಕೂಡ ವ್ಯಕ್ತಿ ಪ್ರತಿಕ್ರಿಯೆಯನ್ನು ನಿರೀಕ್ಷೆ ಮಾಡಿ ತನ್ನ ಬುದ್ಧಿಮತ್ತೆಯನ್ನು ಬಳಸ್ತಾನೆ.
ನಾವು ಶಾಲೆಯಲ್ಲಿ ಶಿಕ್ಷಕರಾಗಿ ಕೆಲಸ ಮಾಡ್ತಾ ಇರುವಾಗ ಒಬ್ಬ ನಮ್ಮ ಅತ್ಯಂತ ಆತ್ಮೀಯ ವಿದ್ಯಾರ್ಥಿಯೊಬ್ಬ ತುಂಬ ನಾಟಿಯಾಗಿದ್ದ. ಅವನು ಏನು ಮಾಡ್ದ ಅಂತಂದರೆ, ಕ್ಲಾಸಿಗೆ ನಾವು ಎಂಟ್ರಿ ಆಗುವ ಸಮಯದಲ್ಲಿ ಫ್ರಂಟ್ ಬೆಂಚಿಗೆ ಬಂದು ಲಾಸ್ಟ್ ಬೆಂಚಿನ ಹುಡುಗ ಬಂದು ಒಬ್ರಿಗೆ ಹೊಡಿತಾ ಇದ್ದ. ನಾನು ಎಂಟ್ರಿ ಆದ ತಕ್ಷಣ ಅವನು ಹಿಂದ್ಗಡೆ ತನ್ನ ಪ್ಲೇಸಿಗೆ ಹೋಗಿ ನೇರವಾಗಿ ನಿಂತ್ಕೊಂಡು, ಸರ್ ನೋಡಿ sir, he is beating for me ಅಂತ ಹೇಳ್ದ. ಅಂದರೆ ಎದುರುಗಡೆ ಬೆಂಚನ್ನು ಬಂದು ಹೊಡೆದಿದ್ದಾನೆ ಅಂತ ನನಗೆ ಕಂಪ್ಲೇಂಟ್ ರೀತಿಯಲ್ಲಿ ಮಾತಾಡ್ದ. ಆ್ಯಕ್ಚುಲಿ ಅವನು ಎದುರುಗಡೆ ಬೆಂಚನ್ನು ಕೂತಲ್ಲೇ ಇದ್ದ. ಅವನಿಗೆ ಏನಾದರೂ ನಾನು ಬೈದ್ಬಿಟ್ರೆ ಅನ್ನುವಂತಹ ಚಿಂತನೆಯಲ್ಲಿ ತನ್ನನ್ನು ತಾನು ಸಮರ್ಥನೆ ಮಾಡಿಕೊಳ್ಳುವಂತಹ ಒಂದು ವ್ಯವಸ್ಥೆಯಲ್ಲಿ ಅವನೇನು ಮಾಡ್ದ, ಹೀಗೆ ಹೇಳ್ದ. ನಾನು ಬೈಯೋದಿಲ್ಲ, ಹೊಡೆಯೋದಿಲ್ಲ ಅನ್ನುವ ಸತ್ಯ ಅವನಿಗೆ ಗೊತ್ತಿತ್ತು ಕೂಡ. ಆದರೆ ನನಗೆ ಕೊಡುವ ಗೌರವ, ಆತ್ಮೀಯತೆ, ಪ್ರೀತಿ ಅದಿದ್ದೇ ಇತ್ತು. ಹಾಗಾಗಿ ಅವನು ಈ ಒಂದು ಸಮರ್ಥನೆಯನ್ನು ಮಾಡಿಕೊಂಡ. ನೆಕ್ಸ್ಟ್ ನಂತರದಲ್ಲಿ ನಾನೊಂದು ಪ್ರಶ್ನೆ ಕೇಳಿದೆ ಅವನಿಗೆ, ನಿನ್ನ ಬೆಂಚಿನಲ್ಲಿ ನಿನ್ನ ಪಕ್ಕಕ್ಕೆ ಕೂತಿದ್ದಾನಲ್ಲ ಆ ವ್ಯಕ್ತಿ, ಅವನು ತುಂಬ ಸೈಲೆಂಟ್ ಪರ್ಸನ್ ಇದ್ದ, ಅವನು ಬಂದು ನಿನಗೆ ಹೊಡೆಯೋದು, ಅವನು ನಿನಗೆ ಹೊಡೆಯೋದಿಲ್ಲ, ಎದುರುಗಡೆ ಬೆಂಚಿನವ್ರು ಮಾತ್ರ ಹೊಡಿತಾರ ನಿನಗೆ ಬಂದು ಅಂತ ಪ್ರಶ್ನೆ ಮಾಡಿದೆ. ಆಗ ನಗ್ತಾ ನಗ್ತಾ ಅವನು ಹೇಳ್ದ, ಸರ್ ತುಂಬ ಬಾರಿ ಟ್ರೈ ಮಾಡಿದ್ದೀನಿ ಸರ್ ಈ ವ್ಯಕ್ತಿಗೆ, ಪ್ರತಿ ಸರಿ ನಾನು ಏನೇ ಕೆಣಕಿದ್ರು ಕೂಡ ಅವನು ರಿಯಾಕ್ಷನ್ನೇ ಮಾಡಲ್ಲ ಸರ್, ಅವನಷ್ಟಕ್ಕೆ ಅವನು ಓದ್ತಾ ಕೂತ್ಬಿಡ್ತಾನೆ, ಹಾಗಾಗಿ ನಾನು ಮುಂದಿನ ಬೆಂಚಿಗೆ ಹೋಗಿದ್ದೆ ಅಂತಂದ. ಅಂದರೆ ಪ್ರತಿಕ್ರಿಯೆ ಎನ್ನುವುದನ್ನು ಬಯಸಿದಂಥವರು, ದ್ವೇಷದ ಪ್ರತಿಕ್ರಿಯೆಯನ್ನು ಬಯಸುವವರು ನಿಮ್ಮಿಂದ ದೂರ ಆಗುವುದು ಸ್ವಾಭಾವಿಕ. ಹಾಗಾಗಿ ನಾವು ಯಾರನ್ನೂ ದ್ವೇಷಿಸದೇ ಇದ್ದಾಗ ದ್ವೇಷಿಸುವ ಮನಸ್ಥಿತಿಯವರು ನಮ್ಮಿಂದ ದೂರ ಆಗ್ತಾರೆ. ಇದು ನಿತ್ಯ ಸತ್ಯ. ಧನ್ಯವಾದಗಳು ನಳಿನಿ ಗುರುಸ್ವಾಮಿಯವರೇ ಈ ಒಂದು ಅತ್ಯುತ್ತಮವಾದ ಕಾಮೆಂಟ್ಗಾಗಿ. ಇಂತಹ ಅನೇಕ ಅನೇಕ ವಿಷಯಗಳನ್ನು ಹೊಂದಿದಂತಹ ನಿಮ್ಮ ಯಾವುದೇ ಎಲ್ಲ ಶ್ರೋತೃಗಳಿಗೂ ಕೂಡ ನಾನು ಹೇಳುವಂಥದ್ದು, ಎಲ್ಲರೂ ಕೂಡ ಉತ್ತಮವಾದ ಕಾಮೆಂಟನ್ನು ಮಾಡುವ ಮೂಲಕವಾಗಿ ನಮ್ಮ ಚಾನಲ್ನಲ್ಲಿ ಲಕ್ಕಿ ಕಾಮೆಂಟ್ಗೆ ಸೆಲೆಕ್ಷನ್ ಆಗಿ ಅಂಥೇಳಿ ತಮ್ಮಲ್ಲಿ ನಾನು ಆತ್ಮೀಯ ವಿನಂತಿ ಮಾಡ್ಕೊಳ್ತೇನೆ. ಧನ್ಯವಾದಗಳು. ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡುವಲ್ಲಿ ಯಾವುದೇ ಕಾರಣಕ್ಕೂ ಮರಿಬೇಡಿ. ಅನೇಕರಿಗೆ ಮಾನಸಿಕವಾಗಿ, ಬೌದ್ಧಿಕವಾಗಿ ನಿರ್ಣಯಾತ್ಮಕ ಶಕ್ತಿ ಇರ್ಬೋದು, ಮನೋಬಲದ ಆ ಒಂದು ಪ್ರಾಬಲ್ಯತೆಯನ್ನು ಮಾಡಿಕೊಳ್ಳಿಕ್ಕೆ ನಮ್ಮ ವಿಡಿಯೋ ಸ್ವಲ್ಪವಾದರೂ ಸಹಾಯ ಆದರೆ ಅದೇ ನಮಗೆ ಧನ್ಯತಾ ಭಾವ, ನಿಮ್ಮ ಜೀವನ ಕೂಡ ಸಾರ್ಥಕವಾಗತ್ತೆ ಅಂತ ನಾನು ಬಯಸ್ತೇನೆ. ಧನ್ಯವಾದಗಳು ಮಿತ್ರರೇ.